ಹೇಳು.
ಹೇಗಿದ್ದೀರಾ? ಚೆನ್ನಾಗಿದ್ದೀರಾ?
ಹಾಂ.
ಅಷ್ಟೇ ಮಾತು.
Hi hello friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಹಾಗೆ ನೀವು ಕೂಡ ತುಂಬ ಚೆನ್ನಾಗಿರ್ಬೇಕಂತ ಹೇಳಿ ಮನಸ್ಫೂರ್ತಿಯಾಗಿ ಕೇಳ್ಕೊತಾ ಇದ್ದೀನಿ. ಇವಾಗ ತಾನೇ ವ್ಲಾಗ್ನು ಕೂಡ ಸ್ಟಾರ್ಟ್ ಮಾಡಿದೆ. ಟೈಮ್ ಕರೆಕ್ಟಾಗಿ ಇವಾಗ 8:15. ಇವತ್ತು ಎದ್ದಿದ್ದು ಕೂಡ ಲೇಟಾಗಿ ಎದ್ವಿ. ಇವತ್ತು ಎಷ್ಟು 7:30ಏನೋ ಆಗಿತ್ತು ನಾನು ಹೇಳೋ ಟೈಮಲ್ಲಿ. ಅವಾಗ ಎದ್ದು ರೈಸ್ ಮಾಡಿದ್ದೀನಿ. ಇವಾಗ ಒಗ್ಗರಣೆ ಮಾಡ್ತಾ ಇದ್ದೀನಿ ಚಿತ್ರಾನ್ನ ಮಾಡೋದಕ್ಕೆ. ನನ್ನ ಮಗ ಚಿತ್ರಾನ್ನ ಕೇಳ್ತಾ ಇದ್ದ, ಚಿತ್ರಾನ್ನ ಮಾಡು ಮಾಡು ಅಂತ. ಹಂಗಾಗಿ ಚಿತ್ರಾನ್ನ ಮಾಡ್ತಾ ಇದ್ದೀನಿ.
ಆಮೇಲೆ ಮೊಸರು ಬಜ್ಜಿ.
ಚಿತ್ರಾನ್ನ ಜೊತೆ ಮೊಸರು ಬಜ್ಜಿ ಅವನಿಗೆ. ನೋಡಿ ಒಗ್ಗರಣೆ ಮಾಡ್ತಾ ಇದ್ದೀನಿ. ರಾತ್ರಿ ಅನ್ನನೂ ಕೂಡ ಮಿಕ್ಕಿತ್ತು, ಹಾಗಾಗಿ ರಾತ್ರಿ ಅನ್ನ ಮತ್ತೇನಕ್ಕೆ ವೇಸ್ಟ್ ಮಾಡೋದು ಅಂತಂದೇಳಿ ವಿಡಿಯೋ ಏನಂತ ನೀಟಾಗಿ ಬರಲ್ಲ, ಕ್ಲೀನಾಗಿ ಕ್ಲಿಯರಾಗಿ ಕಾಣಲ್ಲ. ಅದಕ್ಕೋಸ್ಕರ ಮತ್ತೆ ಇಲ್ಲಿ ಲೈಟ್ ಹಾಕ್ಕೊಂಡಿದ್ದೀವಲ್ಲ, ಅದನ್ನು ಸ್ವಲ್ಪ ಆನ್ ಮಾಡಿದೆ. ಒಗ್ಗರಣೆ ಮಾಡ್ತಾ ಇದ್ದೀನಿ. ರಾತ್ರಿ ಅನ್ನ ಬೇರೆ ಇತ್ತಾ, ಸುಮ್ಮನೆ ಏನಕ್ಕೆ ವೇಸ್ಟ್ ಮಾಡೋದು ಸುಮ್ಮನೆ, ಅದಕ್ಕೋಸ್ಕರ. ಇವಾಗ ಅಕ್ಕಿ ರೇಟ್ ಕೂಡ ಜಾಸ್ತಿ ಆಗಿದೆ. ಮೊದಲಿಗೆ ಏನು ರೇಟ್ ಇತ್ತು ಅದಕ್ಕೂ ಕೂಡ ಜಾಸ್ತಿ ಆಗಿದೆ ಅಕ್ಕಿ ರೇಟು. ಹಾಗಾಗಿ ಯಾಕೆ ಸುಮ್ಮನೆ ಅಂತಂದೇಳಿ ಚಿತ್ರಾನ್ನ ಕಲಿಸ್ತಾ ಇದ್ದೀನಿ. ಎಲ್ಲರೂ ಚಿತ್ರಾನ್ನ ಅಂದರೆ ಇದು ಮಾಡ್ತಾರೆ. ನನ್ನ ಮಗನಿಗೆ ಚಿತ್ರಾನ್ನ ಅಂದರೆ ಇಷ್ಟ, ಅದ್ರ ಜೊತೆ ಮೊಸರು ಹಾಕೊಂಡು ತಿನ್ನೋಕೆ ತುಂಬ ಇಷ್ಟ. ಅದಕ್ಕೋಸ್ಕರ ಚಿತ್ರಾನ್ನ ಮಾಡು ಮಾಡು ಅಂತ ನಿನ್ನೆಯಿಂದನೂ ಕೂಡ ಕೇಳ್ತಾ ಇದ್ದ. ನಾನು ಹೋಗ್ಲಿ ಬಿಡು ಬೇಡ ಅಂತಂದೇಳಿ ನಾನು, ಇಲ್ಲ ನಂಗೆ ಬೇಕು ಅಂತ ಅವನು. ಅದಕ್ಕೆ ಹೆಂಗಿದ್ರು ಇವತ್ತು ಭಾನುವಾರ ಅಲ್ಲ, ಭಾನುವಾರ ಸ್ಪೆಷಲ್ ನಮ್ಮ ಚಿತ್ರಾನ್ನ. ಇವತ್ತು ಚಿತ್ರಾನ್ನ ಮಾಡ್ತಾ ಇದ್ದೀನಿ. ಒಗ್ಗರಣೆ ರೆಡಿ ಆಗ್ತಾ ಇದೆ. ಅಮ್ಮ ಸೊಸೈಟಿಗೆ ಹೋಗಿದ್ದಾರೆ, ಇವತ್ತೇನೋ ರೇಷನ್ ಕೊಡ್ತಾರೆ ಅಂತ ಹೇಳಿದರು. ಹಂಗಾಗಿ ಅಮ್ಮ ಹೋಗಿದ್ದಾರೆ ಸೊಸೈಟಿಗೆ.
ಲೈಟ್ ಆಗದೆ ಅಲ್ಲಿ ಸಿಲಿಂಡರ್ ಮೇಲೆ ಹತ್ತಿ ಯಾಕ?
ಎಲ್ಲಾಗ್ದೆ ಬೇಡ, ಆಫ್ ಮಾಡಮ್ಮ, ಬೇಡ ಆಫ್ ಮಾಡು. ಫುಲ್ ಲೈಟ್ಗಳು ಮನೆ ತುಂಬ. ಮತ್ತೆ ಲೈಟ್ ಏನಾದರೂ ಇಲ್ಲ ಅಂದರೆ ನೀಟಾಗಿ ಅಂದರೆ ಕ್ಲಿಯರಾಗಿ ಬರೋದೇ ಇಲ್ಲ ವಿಡಿಯೋ, ಸುಮ್ಮನೆ ಬ್ಲ್ಯಾಕು ಬ್ಲರ್ ಬರೋದು ಹಂಗೆಲ್ಲ ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ಮತ್ತೆ ಒಂದೊಂದು ಲೈಟ್ ಫಿಕ್ಸ್ ಮಾಡಿಸ್ಕೊಂಡಿದ್ದೀನಿ. ಮತ್ತು ಅಲ್ಲೊಂದು ಲೈಟ್ ಇದೆ. ಸ್ವಲ್ಪ ನಿಮಗೋಸ್ಕರ ವಿಡಿಯೋ ಚೆನ್ನಾಗಿ ಕಾಣಲಿ ಅಂತಂದೇಳಿ ಎಲ್ಲದೂ ಫಿಕ್ಸ್ ಮಾಡ್ಕೊಂಡಿದ್ದೀನಿ.
ಗೊತ್ತಾ? 1, 2, 3,
ಹಾಂ,
4, 4 ಲೈಟ್ ಐತಿ.
4 ಲೈಟ್ ಐತಿ.
ಹೊರಗೊಂದ, ಒಳಗೊಂದ, ಇಲ್ಲೊಂದ, ಇಲ್ಲೊಂದ, ನಾಲ್ಕು.
ಹಾಂ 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 ಹೌದು.
ಅದು
ಮುಖ ತಕೊಂಡ ಬ್ರಷ್ ಮಾಡಿದ್ಯಾ? ಎಷ್ಟೊತ್ತಿಂದ ಹೇಳಕತ್ತೀನಿ ಅವನಿಗೆ, ಮುಖ ತೊಳ್ಕೊ ಬ್ರಷ್ ಮಾಡು, ಮುಖ ತೊಳ್ಕೊ ಬ್ರಷ್ ಮಾಡಂದ್ರೆ ಸುಮ್ಮನಿರಮ್ಮ ಇವತ್ತು ಭಾನುವಾರ ಐತಿ ಯಾಕೆ.
Hello sir, hello sir,
ಅವನು ಫೋನ್ ತಂದಿದ್ದಾನ, ಅದು music ಬರ್ತಾ ಇರುತ್ತೆ, ಅದು ಕಾಪಿರೈಟ್ ಬರುತ್ತೆ, ಆಫ್ ಮಾಡು ಅಂತ ಹೇಳ್ತಾ ಇದ್ದೀನಿ, ಆಫ್ ಮಾಡ್ತಾ ಇರಲಿಲ್ಲ.
hello sir.
ಅದಕ್ಕೆ ಇವಾಗ ಆಫ್ ಮಾಡಿಸ್ದೆ.
ಒಂದು ಪ್ಲೇಟ್ ಚಿತ್ರಾನ್ನ, ಮೊಸರು ಬಜ್ಜಿ ರೆಡಿ ಇರಲಿ.
ಊರಿಂದ ಬರ್ತಾ ತಂದ್ಕೊಂಡಿದ್ದಾನ, ಅದನ್ನ ತಗೊಂಡು ಆಟ ಆಡೋದು.
ಹಾಂ ಸರ್,
ಇಬ್ರು ಕೂಡ ಕಿತ್ತಾಡ್ತಾರೆ ಫೋನಿಗೋಸ್ಕರ.
ಹಾಂ ಸರ್,
ಅವಳು ನೋಡಿದ್ರೆ ಫಸ್ಟ್ ಬೇಡ ಅಂತ ಹೇಳಿ ಅವಳು ಗೊಂಬೆಗಳನ್ನ ತಗೊಂಡಿದ್ಲು.
ಹಾಂ ಸರ್,
ಮತ್ತೆ ಇವಾಗ ಇವನ್ ತಗೊಂಡಿರೋದನ್ನ ನನಗೆ ಬೇಕು ನನಗೆ ಬೇಕಂತಾಳೆ. ಅವಳು ಇನ್ನೂ ಮಲ್ಕೊಂಡಿದ್ದಾಳೆ, 8:15 ಮಲ್ಕೊಂಡಿದ್ದಾಳೆ ಅವಳು.
ಹಾಂ ಸರ್. Thank you sir.
ಅವಳಿಗೆ ಸ್ವಲ್ಪ ಕೆಮ್ಮು ಶೀತ ಸ್ವಲ್ಪ ಜಾಸ್ತಿ ಆಗಿತ್ತು, ಹಾಗಾಗಿ ಮಲ್ಕೊಂಡಿದ್ದಾಳೆ.
ಈ ಥರ ಫೋನ್ ನಂದು
ನೋಡ್ರಿ ನನ್ನ ಮಗನ ಫೋನ್ ಹೆಂಗಿದೆ ಅಂತ. ಚೆನ್ನಾಗಿದೆಯಾ ನನ್ನ ಮಗನ ಫೋನು? ನನ್ನ ಮಗನ ಫೋನ್ ಮತ್ತು ಕಾಲೇಜ್ಗೆ ಹೋಗ್ಬೇಕಾದ್ರು ಇದನ್ನೇ ಕೊಡ್ಬೇಕಂತ ಅವನಿಗೆ.
ಜೇಬಲ್ಲಿ ಇಟ್ಕೊಳಕ್ ಬರಲ್ಲ, ದೊಡ್ಡ ಜೇಬ್ ಬೇಕು. ಇಲ್ಲಿಂದ ಇಲ್ಲಿ ಮಟ್ಟ ಜೇಬ್ ಬೇಕು.
ಹ್ಞೂ ಆಯಿತು, ಹೊಲ್ಸೋಣ, ಅಷ್ಟು ದೊಡ್ಡ ಜೇಬು ಹೊಲ್ಸ್ಕೊಡ್ತೀನಿ. ಇನ್ನೇನು ಒಗ್ಗರಣೆ ಕಲಿಸ್ತೀನಿ. ಈಗ
ಇದು ಹೈಟ್.
ರೈಸ್ನ ಕಲಸಿದ್ದೀನಿ. ಇವಾಗ ಸ್ವಲ್ಪ ತಣ್ಣನ ರೈಸ್ ಇತ್ತಲ್ಲ, ಸ್ವಲ್ಪ ಹಾಕಿ ಕಲಸಿದ್ದೀನಿ. ಹಾಗೆ ಸ್ವಲ್ಪ ಗೊಜ್ಜು ಕೂಡ ಇದೆ. ಎರಡೂ ಇವಾಗ ಜಾಸ್ತಿನೇ ಮಾಡಿದ್ದೀನಿ ರೀ ಗೊಜ್ಜು, ಯಾಕಂದರೆ ನನ್ನ ಮಕ್ಳಿಗೆ ತುಂಬ ಇಷ್ಟ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ಮಾಡಿಕ್ಕಿದ್ದೀನಿ. ಒಂದೊಂದು ಸಲ ಮಧ್ಯಾಹ್ನ ಕೂಡ ಕೇಳ್ತಿರ್ತಾರೆ, ಪುಳಿಯೋಗರೆ ಗೊಜ್ಜಾಗಿರ್ಬೋದು ಅಥವಾ ಈ ರೀತಿ ಚಿತ್ರಾನ್ನ ಗೊಜ್ಜಾಗಿರ್ಬೋದು ಇದ್ದರೆ ಮಧ್ಯಾಹ್ನ ಟೈಮಲ್ಲೂ ಕೂಡ ಅದನ್ನ ಹಾಗೆ ಹಾಕ್ಕೊಂಡು ತಿಂತೀನಿ ಕೊಡು ಅಂತ ಕೇಳ್ತಿರ್ತಾರೆ. ಸಾಂಬಾರು ನೀನು ಯಾವ್ದು ಮಾಡಿದರೂ ಕೂಡ ಬೇಡ, ನಂಗೆ ಇದೇ ಗೊಜ್ಜು ಬೇಕು ಅಂತ ಹೇಳ್ತಾರೆ. ಹಾಗಾಗಿ ಸ್ವಲ್ಪ ಗೊಜ್ಜನ್ನ ನಾನು ಜಾಸ್ತಿನೇ ಮಾಡಿ ಇಟ್ಕೋತೀನಿ ಯಾವಾಗಲೂ ಅಷ್ಟೇ. ಮತ್ತು ಹುಣಸೆಹಣ್ಣಲ್ಲಿ ಮಾಡುವಂಥ ಚಿತ್ರಾನ್ನದ ಗೊಜ್ಜು ಅದು ತುಂಬ ಚೆನ್ನಾಗಿರುತ್ತೆ. ಮತ್ತು ತುಂಬ ದಿನ ಅಂದರೆ ಇವತ್ತು ನಾವೇನಾದ್ರು ಮಾಡಿ ಅದನ್ನ ಹಾಗೆ ಇಟ್ಕೊಂಡ್ರೆ ಒಂದು 2-3 ದಿನ ನಾವು ಅದನ್ನ ಯೂಸ್ ಮಾಡ್ಕೋಬೋದು, ಅದು ಕೆಡೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ಎಲ್ಲಾದರೂ ಹೋಗ್ಬೇಕಾದ್ರೆ ಅವಾಗೆಲ್ಲ ಮಾಡ್ಕೋಬೋದು. ಅದನ್ನು ಕೂಡ ಮಾಡ್ತಾಯಿರ್ತೀವಿ. ಅಕಸ್ಮಾತ್ ಎಲ್ಲಾದ್ರು ಹೋಗಬೇಕಾದ್ರೆ ಅಥವಾ ಏನಾದರೂ ಇಮಿಡಿಯೇಟ್ಲಿ ಅದನ್ನ ತಿನ್ನಬೇಕು ಅಂತ ಅನಿಸಿದ್ರೆ ಮಾತ್ರ ಅದನ್ನು ಮಾಡ್ತಾಯಿರ್ತೀವಿ. ಹಾಗೆ ಅಮ್ಮ ಇವಾಗ ರೇಷನ್ ಅಕ್ಕಿನೂ ಕೂಡ ತಗೊಂಡು ಬಂದರು. ಭಾಳ ದಪ್ಪ ಇದಾವಲ್ಲ ಅಕ್ಕಿ.
ಮಾಡಕ್ಕೆ ಬರಲ್ಲ. ಲಾಸ್ಟಿಗೆ ಬೀಜ ಬರ್ತವೆ, ಲಾಸ್ಟಿಗೆ ಬೀಜ. ಇವು ಒಂಥರ ಅಕ್ಕಿ ಅದಾವೆ, ಪ್ಲಾಸ್ಟಿಕ್ ಅಕ್ಕಿ ಇರ್ತಾರೆ, ಅವು ಆರ್ಸಿ ಆರ್ಸಿ ತೆಗಿಬೇಕು.
ಈಗ ನಾನಿಲ್ಲಿ ಟೊಮೆಟೊ ರಸಂ ಮಾಡೋಣ ಅಂತ ಅಂದ್ಕೊಂಡು ಇಲ್ಲಿ ಟೊಮೆಟೊನ ನಾನು ಹಣ್ಣಾಗಿರೋಂಥ ಟೊಮೆಟೊನ ಎಣ್ಣೆ ಹಾಕಿ ಅದನ್ನು ಫ್ರೈ ಮಾಡ್ಕೋತಾ ಇದ್ದೀನಿ. ಈ ಒಂದು ಮೆಥಡಲ್ಲಿ ಕೂಡ ನೀವು ಮಾಡಿ ನೋಡಿ, ಟೊಮೆಟೊ ರಸಮ್ ಅನ್ನೋದು ತುಂಬಾ ಚೆನ್ನಾಗಿರುತ್ತೆ. ಫಸ್ಟು ನಾವು ಈ ರೀತಿ ಫ್ರೈ ಮಾಡ್ಕೋಬೇಕು. ಅದನ್ನು ನೀವು ಕಟ್ ಮಾಡ್ಕೊಂಡು ಬೇಕಾದ್ರೆ ನೀವು ಫ್ರೈ ಮಾಡ್ಬೋದು, ಇಲ್ಲ ಹೀಗೇ ನೀವು ಫ್ರೈ ಮಾಡ್ಕೋಬೋದು.
ಈಗ ಟೊಮೆಟೊ ಫುಲ್ಲು ತಣ್ಣಗಾದ್ಮೇಲೆ ನಾನು ಇದಕ್ಕೆ ಒಂದು ಸ್ವಲ್ಪ ಕಾಯಿ ಹಾಕ್ಕೋತಾ ಇದ್ದೀನಿ. ನೀವು ಕಾಯಿ ತುರಿ ಇದ್ದರೆ ಕಾಯಿ ತುರಿ ಬೇಕಾದ್ರೆ ನೀವು ಹಾಕ್ಕೋಬೋದು, ಇಲ್ಲ ಒಣ ಕೊಬ್ಬರಿ ಇದ್ರೂ ಅದ್ರ ತುರಿ ಹಾಕ್ಕೋಬೋದು. ಹಾಗೆ ಒಂದು ಸ್ವಲ್ಪ ಜೀರಿಗೆ ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಜೀರಿಗೆ ಜಾಸ್ತಿ ಹಾಕೋದು ಬೇಡ, ಒಂದು ಸ್ವಲ್ಪನೇ ಹಾಕ್ಕೊಂಡ್ರೆ ಸಾಕು. ಒಂದು ಸ್ವಲ್ಪ ಜೀರಿಗೆ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಹಾಗೆ ನಾವು ಏನು ಟೊಮೆಟೊ ಫ್ರೈ ಮಾಡಿ ಇಟ್ಕೊಂಡಿದ್ವೋ ಅದು ಫಸ್ಟು ನಾವು ಇದನ್ನು ಹಾಗೆ ರುಬ್ಕೋಬೇಕು. ಅಕಸ್ಮಾತ್ ನಿಮ್ಮ ಹತ್ರ ಕಾಯಿ ತುರಿ ಇದ್ದರೆ ನೀವು ಕಾಯಿ ತುರಿ ಜೊತೆನೇ ಟೊಮೆಟೊ ಹಾಕ್ಬಿಟ್ಟು ರುಬ್ಕೋಬೋದು. ನಿಮ್ಮ ಹತ್ರ ಕಾಯಿ ತುರಿ ಇಲ್ಲ, ನಾವು ಈ ರೀತಿ ಕಾಯಿನೇ ಹಾಕ್ಕೊಂಡು ಮಾಡ್ಕೋತೀವಿ ಅಂದರೆ ಹಾಗೆ ರುಬ್ಕೋಬೇಕು, ನೀರು ಹಾಕ್ಬಾರ್ದು. ಒಂದು ಸ್ವಲ್ಪ ಗ್ರೈಂಡ್ ಮಾಡಿಕೊಂಡು ಅದಾದಮೇಲೆ ಟೊಮೆಟೊ ಹಾಕ್ಕೊಂಡು ನೀವು ಇದನ್ನು ರುಬ್ಕೋಬೇಕಾಗುತ್ತೆ. ನೋಡಿ, ಇವಾಗ ನಾನು ಒಂದು ಸಲ ಅದನ್ನು ರುಬ್ಕೊಂಡಾದಮೇಲೆ ಮತ್ತೆ ಟೊಮೆಟೊ ಹಾಕ್ಕೊಂಡು ಇಲ್ಲಿ ರುಬ್ಕೋತೀನಿ. ನೀರು ಏನು ಸೇರಿಸೋದು ಬೇಡ, ಯಾಕಂದರೆ ಟೊಮೆಟೊದಲ್ಲೇ ಜಾಸ್ತಿ ನೀರಿರುತ್ತಲ್ವ, ಹಾಗಾಗಿ ನಾವು ನೀರೇನು ಸೇರಿಸೋದು ಬೇಡ. ಇದನ್ನು ನಾವೀಗ ರುಬ್ಕೊಂಡು ನೆಕ್ಸ್ಟು ಯಾವ ರೀತಿ ನಾವು ಸಾಂಬಾರು ಮಾಡೋದು ಅಂತ ಹೇಳಿ ನಾನು ತೋರಿಸ್ತೀನಿ ಬನ್ನಿ. ಈಗ ಒಂದು ಪಾತ್ರೆ ಇಟ್ಕೋತಾ ಇದ್ದೀನಿ. ಆ ಪಾತ್ರೆ ಸ್ವಲ್ಪ ಕಾಯಬೇಕು. ಸ್ವಲ್ಪ ಕಾದ್ಮೇಲೆ ನಾವು ಇದಕ್ಕೆ ಎಣ್ಣೆ ಹಾಕೋಬೇಕಾಗತ್ತೆ. ತುಂಬ ಚೆನ್ನಾಗಿರುತ್ತೆ ಈ ರಸಮ್ಮು, ಬಾಯಿ ಕೆಟ್ಟಾಗ ಥರ ಮಾಡಿಕೊಡ್ಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ಒಂದೇ ರೀತಿ ನಾವು ರಸಮ್ ಮಾಡೋದಕ್ಕಿಂತನೂ ಈ ರೀತಿ ಒಂದು ಸಲ ಟ್ರೈ ಮಾಡಿ ನೋಡಿ. ನಾನಿಲ್ಲಿ ಯಾವುದೇ ರೀತಿ ಹೊರಗಡೆ ನಾವು ಯೂಸ್ ಮಾಡುವಂಥ ಪೌಡರ್ನ, ರಸಮ್ ಪೌಡರ್ನ ಏನು ಯೂಸ್ ಮಾಡ್ತಾ ಇಲ್ಲ. ಫಸ್ಟು ನಾನಿಲ್ಲಿ ಪಾತ್ರೆಗೆ ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಸಾಸಿವೆ, ಜೀರಿಗೆ ಮತ್ತು ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು, ಹಾಗೆ ಬೆಳ್ಳುಳ್ಳಿ, ಹಾಗೆ ಒಣಮೆಣ್ಸಿನ್ಕಾಯಿ ಇದಿಷ್ಟನ್ನು ಹಾಕ್ಕೊಂಡು ಎಣ್ಣೆಯಲ್ಲಿ ಚೆನ್ನಾಗಿ ನಾವು ಫ್ರೈ ಮಾಡ್ಕೋಬೇಕು. ನಾವು ಈ ಎಣ್ಣೆಲಿ ಇದನ್ನು ಎಷ್ಟು ಚೆನ್ನಾಗಿ ನಾವು ಫ್ರೈ ಮಾಡ್ಕೋತೀವೋ ಅಷ್ಟು ಚೆನ್ನಾಗಿ ರಸಮ್ ಅನ್ನೋದು ಒಂದು ರೀತಿ ಪರಿಮಳವಾಗಿರುತ್ತೆ, ಘಮ ಘಮ ಅಂತ ಅನಿಸ್ತಾ ಇರುತ್ತೆ. ಈ ಒಗ್ಗರಣೆ ಹಾಕಿದ ತಕ್ಷಣವೇ ಒಂಥರ ಮನೆ ಫುಲ್ ಘಮ ಘಮ ಅಂತ ಒಂದು ಸ್ಮೆಲ್ ಅನ್ನೋದು ಬರ್ತಾ ಇರುತ್ತೆ. ಇವಾಗ ನಾವೇನು ರುಬ್ಬಿಟ್ಕೊಂಡಿದ್ವೋ ಅದನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ನಿಮಗೆ ನೀರು ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನೀವು ನೀರನ್ನು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನಿಮಗೆ ಖಾರ ನೋಡಿಕೊಂಡು ನೀವು ಇದರಲ್ಲಿ ಹಾಕ್ಕೋಬೇಕಾಗುತ್ತೆ. ಅಕಸ್ಮಾತ್ ನಿಮ್ಗೆ ಖಾರ ಜಾಸ್ತಿ ಬೇಕಂದರೆ ನೀವು ಖಾರ ಜಾಸ್ತಿ ಯೂಸ್ ಮಾಡ್ಕೋಬೋದು. ನಾನಿಲ್ಲಿ ಸ್ವಲ್ಪ ನೀರನ್ನು ಕೂಡ ಜಾಸ್ತಿ ಹಾಕಿದ್ದೀನಿ. ಹಾಗೆ ಅಚ್ಕಾರದ ಪುಡಿ ಹಾಕಿದೆ, ಒಂದು ಸ್ವಲ್ಪ ಅರ್ಶಿಣದ ಪುಡಿ, ಹಾಗೆ ಒಂದು ಸ್ವಲ್ಪ ಸಾಂಬಾರು ಪುಡಿ, ಹಾಗೆ ಒಂದು ಸ್ವಲ್ಪ ಉಪ್ಪು, ಇದಿಷ್ಟನ್ನು ಹಾಕ್ಬಿಟ್ಟು ಒಂದು ಸಲ ಮಿಕ್ಸ್ ಮಾಡ್ಕೊಂಬಿಡೋಣ. ಮಿಕ್ಸ್ ಮಾಡಿಕೊಂಡು ಅದಾದಮೇಲೆ ಇದಕ್ಕೆ ನಾವು ಒಂದು ಸ್ವಲ್ಪ ಹುಣಸೆ ಹಣ್ಣಿನ ರಸ ಹಾಕಬೇಕು. ಇದರಿಂದ ಟೇಸ್ಟ್ ಅನ್ನೋದು ಇನ್ನೂ ಕೂಡ ಚೆನ್ನಾಗಿ ಬರುತ್ತೆ. ನಿಮಗೆ ಖಾರ ಜಾಸ್ತಿ ಬೇಕಂದರೆ ನೀವು ಸ್ವಲ್ಪ ಖಾರ ಜಾಸ್ತಿ ಹಾಕ್ಕೊಳ್ಳಿ. ಅಕಸ್ಮಾತ್ ನಿಮ್ಗೆ ಖಾರ ಕಡಿಮೆ ಬೇಕಂದರೆ ಖಾರ ಕಡಿಮೆ ಹಾಕ್ಕೋಬೋದು. ದಿಢೀರಾಗಿ ಕೂಡ ನೀವು ಮಾಡಿಕೊಂಡು ಊಟ ಮಾಡ್ಬೋದು. ದಿಢೀರಾಗಿ ಮಾಡಿದ ತಕ್ಷಣ ಏನು ಟೇಸ್ಟ್ ಚೆನ್ನಾಗಿರುತ್ತೋ ಇಲ್ವೋ ಅಂತ ಅಂದ್ಕೋಬೇಡಿ, ತುಂಬ ಚೆನ್ನಾಗಿರುತ್ತೆ. ಈ ಒಂದು ಮೆಥಡಲ್ಲಿ ಒಂದು ಸಲ ನೀವು ಟೊಮೊಟೊ ರಸಮ್ನ ಮಾಡಿ ನೋಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗೆ ಇವಾಗ ಹುಣಸೆಹಣ್ಣಿನ ರಸನೂ ಕೂಡ ಹಾಕಿದ್ದೀನಲ್ವ, ಇದನ್ನೀಗ ನಾವು ಚೆನ್ನಾಗಿ ಕುದಿಯೋದಕ್ಕೆ ಬಿಡಬೇಕು. ಫೈನಲಿ ನಮ್ಮ ಟೊಮೆಟೊ ರಸಮ್ ಕೂಡ ರೆಡಿ ಆಯಿತು. ಬಿಸಿ ಬಿಸಿ ಅನ್ನದ ಜೊತೆ ಟೊಮೆಟೊ ರಸಮ್ ಹಾಕ್ಕೊಂಡು ತಿಂತಾಯಿದ್ದರೆ ಒಂದು ತುತ್ತು ಜಾಸ್ತಿನೇ ತಿಂತೀವಂತ ಹೇಳ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಫೈನಲಿ ಟೊಮೆಟೊ ರಸಮ್ನಿಂದ ನಮ್ಮ ಮನೆ ಫುಲ್ ಘಮ ಘಮ ಅಂತ ಸ್ಮೆಲ್ ಬರ್ತಾ ಇದೆ. ಇನ್ನೇನು ಇವಾಗ ರೈಸ್ಗೂ ಕೂಡ ಇಕ್ಕಬೇಕು. ರೈಸ್ಗೆ ಇಕ್ಕಿದ್ದೀನಿ ಇವಾಗ. ಹೇಗಿದ್ರು ಟೊಮೆಟೊ ರಸಮ್ ರೆಡಿ ಆಯ್ತಲ್ವ, ಹಾಗೆ ರೈಸ್ಗೂ ಕೂಡ ಇಕ್ಕಿದ್ದೀನಿ.
ಇವತ್ತು ಮಧ್ಯಾಹ್ನದ ಊಟ ನಮ್ಮದು ಟೊಮೆಟೊ ರಸಂ ಹಾಗೆ ರೈಸು ಮತ್ತು ಒಂದು ಸ್ವಲ್ಪ ಮೊಸರು. ಇದಿಷ್ಟಿದ್ರೆ ಸಾಕು, ನನ್ನ ಮಕ್ಕಳು ಹೊಟ್ಟೆ ತುಂಬ ಊಟ ಮಾಡ್ತಾರೆ. ಇವಾಗ ಫಸ್ಟು ಅಜಯ್ಗೆ ಊಟಕ್ಕೆ ಕೊಡ್ತಾ ಇದ್ದೀನಿ. ಅವನು ವೆಯ್ಟ್ ಮಾಡ್ತಾ ಇದ್ದಾನೆ. ಟೊಮೆಟೊ ರಸಂ ತುಂಬ ಇಷ್ಟ ಅವನಿಗೆ, ಹಾಗಾಗಿ ಟೊಮೆಟೊ ರಸಂ ಮಾಡಿದ್ದೀನಲ್ವ, ಅದನ್ನು ತಿನ್ನೋದಕ್ಕೋಸ್ಕರ ಕೂತಿದ್ದಾನೆ. ಮತ್ತು ಇಲ್ಲಿ ನೋಡಿ, ನಂದು ಏನು ಮೇಕಪ್ ಕಿಟ್ ಅಂತ ಇತ್ತು, ಅದು ಯಾವುದು ಮೇಕಪ್ ಕಿಟ್ ಅನ್ನೋದು ಉಳ್ದೇ ಇಲ್ಲ. ಎಲ್ಲದನ್ನು ಕೂಡ ಎಲ್ಲಿ ಬೇಕಲ್ಲೇ ಹಾಕ್ಬಿಟ್ಟಿದ್ದಾರೆ, ಎಲ್ಲ ಮಿಕ್ಸಪ್ ಮಾಡಿಬಿಟ್ಟಿದ್ದಾರೆ. ಏನು ಮಾಡೋದು, ಮನೇಲಿ ಚಿಕ್ಕ ಮಕ್ಕಳಿದ್ದಾಗ ಹಿಂಗೆ ಅಲ್ವಾ, ನಮ್ಮ ಮಾತಂದರೂ ಕೇಳೋದಿಲ್ಲ. ಇನ್ನೂ ಒಂದು 2 ತಿಂಗಳು ಅದಾದಮೇಲೆ ಭ್ರಮರನ್ ಹೇಗಿದ್ದರು ನಾನಿಲ್ಲಿ ಸ್ಕೂಲಿಗೆ ಹಾಕ್ಬೇಕಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಸ್ಕೂಲಿಗೆ ಜಾಯಿನ್ ಮಾಡ್ತೀನಿ. ಇವಾಗ ಅಮ್ಮ ಕೂಡ ಅಲ್ಲಿ ಅಕ್ಕಿ ಎಲ್ಲ ಕ್ಲೀನ್ ಮಾಡ್ತಾಯಿದ್ರು. ಇವಳು ಮಾತ್ರ ನನಗೆ ಫುಲ್ಲು ಟಾರ್ಚರೋ ಟಾರ್ಚರು ಊಟ ಮಾಡೋದ್ರ ಟೈಮಲ್ಲಿ ಮಾತ್ರ. ನಿನ್ನೆ ತಂದಿರೋಂಥ ದಿನಸಿ ಸಾಮಾನನ್ನು ನಾನು ಹಾಗೆ ಇಟ್ಬಿಟ್ಟೆ ನೈಟು. ನನಗೆ ಅದನ್ನು ಕ್ಲೀನ್ ಮಾಡಿ ಅದನ್ನು ಇಕ್ಕೋದಕ್ಕಾಗಲಿಲ್ಲ. ಅದಕ್ಕೋಸ್ಕರ ಇವಾಗ ಕ್ಲೀನ್ ಮಾಡಿ ಒಂದು ಬಾಕ್ಸಲ್ಲಿ ಹಾಕಿ ಇಟ್ಕೊಳ್ಳೋಣ ಅಂತ ಅಂದ್ಕೊಂಡು ಇವಾಗೆಲ್ಲ ತೆಗ್ದಿಕ್ತಾ ಇದ್ದೀನಿ. ಹಾಗೇ ನಾನು ಸುಮ್ಮನೆ ಕುತ್ಕೊಂಡು ಏನು ಮಾಡೋದು, ಟೈಮ್ ಪಾಸ್ ಆಗಲಿ ಅಂತ ಹೇಳ್ಬಿಟ್ಟು ಹುಣಸೆ ಪಿಕ್ಕ ಇರುತ್ತಲ್ವ, ಅದನ್ನೆಲ್ಲ ತೆಗೆದು ಹುರಿದಿಟ್ಕೊಂಡಿದ್ದೆ ಒಂದು ಬಾಕ್ಸಲ್ಲಿ. ಟೈಮ್ ಪಾಸ್ ಆಗುತ್ತೆ ತಿಂತಾ, ಒಂಥರ ಟೇಸ್ಟ್ ಚೆನ್ನಾಗಿರುತ್ತದು. ಅದಕ್ಕೋಸ್ಕರ ನಾನು ಅದನ್ನು ಒಂದು ಬಾಕ್ಸಲ್ಲಿ ಹಾಕಿ ಇಟ್ಕೊಂಡಿದ್ದೆ. ಇವಾಗ ನನಗೆ ಇದು ತುಂಬಾ ಇಷ್ಟ. ಈ ಥರ ಹುರಿದಿರುವಂಥ ಹುಣಸೆ ಪಿಕ್ಕನ ಒಂದು ನೀರಲ್ಲಿ ಹಾಕಿಟ್ಟು ಅದನ್ನು ಬೆಳಗ್ಗೆ ಹಾಕಿರೋದನ್ನ ಸಂಜೆಗೆ ತಿಂದರೆ ಟೇಸ್ಟ್ ಚೆನ್ನಾಗಿರುತ್ತೆ, ಒಂಥರ ಸಾಫ್ಟಾಗಿರುತ್ತೆ, ಚೆನ್ನಾಗಿರುತ್ತೆ. ಚಿಕ್ಕ ವಯಸ್ಸಲ್ಲೆಲ್ಲ ಹೀಗೆ ಮಾಡ್ತಾಯಿದ್ವಿ. ಮತ್ತು ನಾನು ಸ್ಕೂಲಲ್ಲಿ, ಅಂದರೆ ನಮ್ಮ ಸ್ಕೂಲ್ ಹಿಂದ್ಗಡೆ ಇದನ್ನ ಮಾರ್ತಾಯಿದ್ರು ಹುಣಸೆ ಪಿಕ್ಕನ. ನೆನೆಸಿರೋದು ಬೇರೆ ಮತ್ತು ಈ ರೀತಿ ಒಣದು ಬೇರೆ ಮಾರ್ತಾಯಿದ್ರು. ಅದನ್ನೆಲ್ಲ ತೊಗೊಂಡು ತಿಂತಾಯಿದ್ವಿ. ಅದೊಂದು ನೆನಪು ನನಗೆ. ಒಂದು ರೀತಿ ಟೈಮ್ ಪಾಸ್ ಆಗುತ್ತಲ್ಲ ಅಂತ ಹೇಳ್ಬಿಟ್ಟು ಅದನ್ನು ಹುರಿದಿಟ್ಕೊಂಡು ತಿಂತಾಯಿದ್ದೆ. ಅದನ್ನೇ ಇವಾಗ ಮಾಡ್ತಾಯಿದ್ದೀನಿ ನೋಡಿ, ಬಾಯಲ್ಲಿ ಹಾಕ್ಕೊಂಡು ಬಾಕ್ಸಲ್ಲಿ ಹಾಕಿ ಇದನ್ನೆಲ್ಲ ಇವಾಗ ಇಕ್ತಾಯಿದ್ದೀನಿ. ನನ್ನ ಮಗ ಬಂದು ಪದೇ ಪದೇ ಕೇಳ್ತಾಯಿದ್ದ, ಏನು ತಿನ್ನೋದು ಏನು ತಿನ್ನೋದು ಅಂತ ಹೇಳಿ. ಅವನಿಗೆ ಒಂದು ಸಲ ಏನಾದರೂ ಕೊಟ್ವಿ ಅಂದರೆ ಅವನು ಬರೀ ಅದನ್ನು ಖಾಲಿ ಆಗೋವರೆಗೂ ಬಿಡೋಲ್ಲ. ಅಂದರೆ ಅದನ್ನ ಕೊಡೋದು ಮಕ್ಳಿಗೆ ಕೊಡೋದೋ ಬೇಡ ನನಗೂ ಗೊತ್ತಿಲ್ಲ ಕ್ಲಿಯರಾಗಿ. ಸುಮ್ಮನೆ ಏನಕ್ಕೆ ಅವ್ರು ಕೊಟ್ಟು ಅವರು ಹೆಲ್ತ್ ಹಾಳು ಮಾಡಬೇಕಂತ ಹೇಳಿ ನಾನು ಗೊತ್ತಿಲ್ಲದೆ ಇರೋಂಥದ್ದನ್ನು ನಾನು ಅವ್ರಿಗೆ ಜಾಸ್ತಿ ಕೊಡೋದಕ್ಕೆ ಹೋಗಲ್ಲ. ಅದಕ್ಕೋಸ್ಕರ ಅವ್ರಿಗೆ ಕಾಣದೇ ಇರೋ ಥರ ಬಚ್ಚಿಟ್ಟಿದ್ದೆ. ಇವಾಗ ಹೆಸ್ರು ಕಾಳು ಮತ್ತು ಮಡಕೆ ಕಾಳು ಏನಿದ್ವೋ ಕಾಳುಗಳನ್ನೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಕ್ಲೀನ್ ಮಾಡಿ ಬಾಕ್ಸಲ್ಲಿ ಹಾಕಿ ಇಟ್ಕೊಂಡ್ಬಿಡ್ತೀನಿ. ನಾನು ಜಾಸ್ತಿ ಯಾವುದನ್ನು ವೇಸ್ಟ್ ಮಾಡೋದಕ್ಕೆ ಹೋಗಲ್ಲ, ಎಷ್ಟು ಬೇಕೋ ಅಷ್ಟನ್ನೇ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಾಡ್ತೀನಿ. ಮತ್ತು ಮನೆಯಲ್ಲಿ ಜಾಸ್ತಿ ಇವಾಗ ಹೇಗಿದ್ರೂ ಅಕ್ಕಿ ಕೂಡ ಬಂದಿದೆಯಲ್ಲ, ಅಂದರೆ ಸ್ವಲ್ಪ ಕಡಿಮೆ ಮಾಡಿದ್ರೆ ಅಕ್ಕಿ. ಫಸ್ಟಿಗೆಲ್ಲ ನಮಗೆ ಒಬ್ಬರಿಗೆ 10 kg ಹಂಗೆ ಕೊಡ್ತಾಯಿದ್ರು, ಮತ್ತು ಆಮೇಲೆ 8 kg ಮಾಡಿದರು. ಇವಾಗ 5 kg ಅಂತ ಕೊಡ್ತಾರೆ ತಿಂಗಳಿಗೆ. ಇವಾಗ ಅಮ್ಮಂದು ನಂದು ಎಲ್ಲ ಸೇರಿಬಿಟ್ಟು ಇವಾಗ 25 kg ಅಕ್ಕಿ ಬರುತ್ತೆ. 25 kg ಅಕ್ಕಿ ತಂದು ಇಟ್ಕೊಂಡಿದ್ದೀವಿ ಈಗ.
ಹೇಗಿದ್ದರೂ ಬೇಸಿಗೆಗಾಲನೂ ಕೂಡ ಸ್ಟಾರ್ಟ್ ಆಯ್ತಲ್ವ, ಅದರಲ್ಲೇ ಚಕ್ಲಿ ಸಂಡಿಗೆ ಆ ಥರ ಎಲ್ಲ ಮಾಡ್ಕೋಬೋದು. ಮತ್ತು ರಾತ್ರಿ ಹೊತ್ತು ಕೂಡ ನಾವು ಅನ್ನ ಮಾಡ್ಕೊಂಡು ಊಟ ಮಾಡ್ತೀವಿ, ಚೆನ್ನಾಗಿರುತ್ತೆ ಅದೇನು ಬಿಸಿ ಅನ್ನ ಮಾಡ್ಕೊಂಡು ಊಟ ಮಾಡಿದ್ರೆ. ಆಮೇಲೆ ಅದರಲ್ಲೇ ಪಲಾವೆಲ್ಲ ಮಾಡ್ಕೋತಾ ಇರ್ತೀವಿ. ಹಾಗಾಗಿ ನಮಗೆ ರೇಷನ್ ಅಕ್ಕಿದು ಕೂಡ ನಮಗೆ ಅಮೌಂಟ್ ಅನ್ನೋದು ಮಿಕ್ಕುತ್ತೆ. ಅದರಲ್ಲೇ ದೋಸೆ ಪಡ್ಡು ಹಂಗೆಲ್ಲ ಮಾಡ್ಕೋತೀವಲ್ವ, ಹಾಗಾಗಿ ನಾನು ರೇಷನ್ನೆಲ್ಲ ಕಡಿಮೆ ತರಿಸ್ಕೋತೀನಿ. ಮತ್ತು ತರಕಾರಿ ಅಂತಂದು ಬಂದರೆ ಮನೆ ಹತ್ರನೇ ಒಂದು ಅಜ್ಜಿ ತರಕಾರಿನ ಮಾರೋದಕ್ಕೆ ಬರ್ತಾರೆ, ಎಲ್ಲ ಮಿಕ್ಸ್ ತೊಗೊಂಬಿಡ್ತೀನಿ. ಒಂದು 20 ರೂಪಾಯಿಗೆ ಹಂಗೆ ತೊಗೊಂಡ್ರೆ ನನಗೆ 2 ದಿನಕ್ಕಾಗೋಷ್ಟು ನಾನು ತೊಗೋತೀನಿ. 20-30 ರೂಪಾಯಿ ಹಿಂಗೆ ಕೊಟ್ಬಿಟ್ಟು 2 ದಿನ 3 ದಿನಕ್ಕಾಗೋಷ್ಟು ತೊಗೋತೀನಿ. ಹಾಗಂತ ಅದನ್ನಷ್ಟು ನಾನು ಬಳಸೋದಿಲ್ಲ. ಟೊಮೆಟೊ ಅದನ್ನೆಲ್ಲ ತೊಗೊಂಡಿರ್ತೀವಲ್ವ, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಬಳಸ್ಕೋತೀನಿ. ಮತ್ತು ಹುಣ್ಸೆಹಣ್ಣು ಇರುತ್ತೆ, ಹುಣ್ಸೆಹಣ್ಣು ಹಾಕ್ಬಿಟ್ಟು ಅಡುಗೆ ಎಲ್ಲ ಮಾಡ್ಕೋತಾ ಇರ್ತೀನಿ. ಮತ್ತು ಕೆಲವೊಂದಷ್ಟು ಕಾಳುಗಳು ಏನಿರುತ್ತೋ ಅದು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಾಡ್ಕೊಳೋದು. ಆ ಟೈಮಿಗೆ ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಂಡು ಮಾಡ್ಕೋತೀನಿ. ಮತ್ತು ಜಾಸ್ತಿ ಮಾಡಿ ವೇಸ್ಟ್ ಮಾಡಲ್ಲ. ಈ ರೀತಿ ಮಾಡೋದ್ರಿಂದ ನಮಗೆ ಅಮೌಂಟ್ ಅನ್ನೋದು ಸೇವ್ ಆಗುತ್ತೆ. ಅದಕ್ಕೋಸ್ಕರನೇ ನಾನು ಈ ಸ್ವಲ್ಪ ಒಂದು ರೇಷನ್ನಲ್ಲೇ ಫುಲ್ಲು ಒಂದು ಮಂತ್ ಕೂಡ ನಾನು ಮುಗಿಸ್ತೀನಿ. ಮತ್ತು ನನಗೆ ರೇಷನ್ ಬೇಕು ಅಂತ ನಾನು ಕೇಳೋದಕ್ಕೆ ಹೋಗಲ್ಲ ನಮ್ಮ ಮನೆಯವ್ರಿಗೆ. ಅವರೇ ಕೇಳ್ತಾರೆ, ರೇಷನ್ ಖಾಲಿಯಾಗಿದೆಯಾ ಇದೆಯಾ ಅಂತಂದೆಲ್ಲ ಕೇಳ್ತಾರೆ. ಆವಾಗ ಹೇಳ್ತೀನಿ, ಹೌದು ಖಾಲಿಯಾಗಿದೆ ಇಲ್ಲ ಅಂತಂದೆಲ್ಲ ಹೇಳ್ತೀನಿ. ಮತ್ತು ಮಕ್ಕಳಿಗೂ ಕೂಡ ನಾನು ಜಾಸ್ತಿ ಸ್ನ್ಯಾಕ್ಸ್ ಐಟಮ್ಸ್ ಎಲ್ಲ ಏನೂ ಕೊಡ್ತಾಯಿಲ್ಲ. ಹಾಗಾಗಿ ನನಗೆ ಅದರಲ್ಲೂ ಕೂಡ ನಾನು ಇವಾಗ ಅಮೌಂಟ್ ಅನ್ನೋದು ಸೇವ್ ಮಾಡ್ಕೋತಾ ಹೋಗ್ತಾ ಇದ್ದೀನಿ. ಹಾಗೆ ಕೆಲವೊಬ್ಬರು ಕೇಳ್ತಾಯಿದ್ರಿ ಗೋಲ್ಡ್ ಸೇವಿಂಗ್ಸ್ ಬಗ್ಗೆ ನೀವು ಹೇಳಿ ಅಂತ ಹೇಳಿ. ಆದಷ್ಟು ಬೇಗ ಆ ವಿಡಿಯೋನೂ ಕೂಡ ಮಾಡ್ತೀನಿ. ಯಾಕಂದರೆ ನಮ್ಮ ಮಿಡ್ಲ್ ಕ್ಲಾಸ್ ಫ್ಯಾಮ್ಲಿಯವ್ರಿಗೆ ಇದು ಒಂದೇ ಥರ ಅಲ್ವಾ ಸೇವಿಂಗ್ಸು. ನಮಗೆ ಎಲ್ಲ ಕಡೆಯಿಂದನೂ ಕೂಡ ನಮಗೇನು ಅಮೌಂಟ್ ಬರೋದಿಲ್ಲ. ನಾವು ಮಾಡುವಂಥ ಚಿಕ್ಕ ಪುಟ್ಟ ಪ್ರಯತ್ನದಿಂದ ನಾವು ಅಮೌಂಟನ್ನು ಸೇವ್ ಮಾಡಿಕೊಂಡು ನಮ್ಗೆ ಏನು ಬೇಕೋ ನಾವು ಅದನ್ನು ಪರ್ಚೇಸ್ ಮಾಡ್ಬೋದು. ಆ ರೀತಿ ಮಾಡಿಕೊಂಡೆ ನಾನು ಎಷ್ಟೊಂದು ಇವಾಗ ನನ್ನ ಹತ್ರ ಫಸ್ಟಿಗೆ ನೋಡಿದರೆ ಏನೂ ಇರಲಿಲ್ಲ ಗೋಲ್ಡು. ಇವಾಗ ಪರವಾಗಿಲ್ಲ, ನನ್ನ ಹತ್ರ ಅಷ್ಟೊಂದು ಇದೆ ಅಂತಲೂ ಅಲ್ಲ, ಒಟ್ಟು ಎಷ್ಟು ಬೇಕೋ ಅಷ್ಟು ನನ್ನ ಹತ್ರ ಇದೆ ಇವಾಗ. ಹಾಗೆ ಆ ರೀತಿ ತೊಗೋಬೇಕು ಅಂತಂದು ನಿಮಗೂ ಕೂಡ ಆಸೆ ಇರುತ್ತಲ್ವ, ಅದಕ್ಕೋಸ್ಕರ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಗೋಲ್ಡ್ ಟಿಪ್ಸ್ ಕೂಡ ನಾನು ಶೇರ್ ಮಾಡ್ತೀನಿ, ಯಾವ ರೀತಿ ತೊಗೋಬೋದಂತ. ನಾನು ಶೇರ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಬಟ್ ಕೆಲವೊಬ್ಬರು ಅದನ್ನೇ ಜಾಸ್ತಿ ಇದು ಮಾಡ್ತಾ ಇರ್ತಾರೆ. ಅಂದರೆ ಇದೇನಮ್ಮ ಹಿಂಗೆ ಹೇಳ್ತೀಯ, ಹಾಗೆ ಹೇಳ್ತೀಯ, ಹೀಗೆ ಹೇಳ್ತೀಯ. ನನಗೇನು ಗೊತ್ತಿರುತ್ತೋ ಅದನ್ನು ನಾನು ಹೇಳ್ತೀನಿ. ಅದು ನನ್ನಿಂದ ಒಂದು 4 ಜನಕ್ಕೆ ಯೂಸ್ ಆದರೆ ಸಾಕು ನನಗೆ. ಹಾಗಾಗಿ ನಾನು ಈ ಮಧ್ಯೆ ನಾನು ಟಿಪ್ಸು ಯಾವುದೇ ರೀತಿ ಶೇರ್ ಮಾಡ್ತಾಯಿಲ್ಲ. ನಮ್ಮ ಪರ್ಸ್ನಲ್ ಯೂಸ್ ಮಾಡಿದರೂ ಕೂಡ ನಾನು ಯಾವ ರೀತಿ ನಾನು ಶೇರ್ ಮಾಡ್ತಾಯಿಲ್ಲ. ಯಾಕಂದರೆ ಕೆಲವೊಬ್ಬರು ತುಂಬ ಜನ ತುಂಬ ಮಾತುಗಳನ್ನ ಮಾತಾಡ್ತಾಯಿದ್ರು. ಹಾಗಾಗಿ ಅದಕ್ಕೋಸ್ಕರ ನಾನು ಯಾವುದೇ ರೀತಿ ಮನಿ ಸೇವಿಂಗ್ಸ್ ಆಗಿರ್ಬೋದು, ಗೋಲ್ಡ್ ಸೇವಿಂಗ್ಸ್ ಬಗ್ಗೆ ನಾನು ಯಾವುದೇ ವೀಡಿಯೋಸ್ನ ಮಾಡ್ತಾಯಿಲ್ಲ. ಇವಾಗ ನೀವು ನೋಡ್ತಾ ಬಂದರೆ ಜಸ್ಟ್ ವ್ಲಾಗ್ಸ್ ಆ ಥರ ಎಲ್ಲ ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬಟ್ ನೀವು ಕೇಳಿದ್ರಲ್ಲ ಅಂತ ಅಂದ್ಬಿಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆದಷ್ಟು ಬೇಗ ಆ ವಿಡಿಯೋನೂ ಕೂಡ ಮಾಡ್ತೀನಿ. I hope ನಿಮಗೆ ಇಷ್ಟ ಇದ್ದರೆ ಮಾತ್ರ ಮಾಡ್ತೀನಿ. ಇಷ್ಟ ಇದ್ದರೆ ನೀವು ಮಾಡಿ ಅಂತ ಹೇಳಿದರೆ ನಾನು ಮಾಡ್ತೀನಿ, ಇಲ್ಲ ಅಂತಂದರೆ ಇಲ್ಲ. ಯಾಕಂದರೆ ನನಗೇನು ಗೊತ್ತಿದೆಯೋ ಅದನ್ನು ನಾನು ಹೇಳೋದ್ರಲ್ಲಿ ನನಗೇನು ಬೇಜಾರಿಲ್ಲ. ಹಾಗೆ ನನಗೆ ಅದರಿಂದ ಏನು ತೊಂದರೆನೂ ಕೂಡ ಆಗೋದಿಲ್ಲ. ಸೊ ಹಾಗಾಗಿ ಕೇಳ್ತಾ ಇದ್ದೀನಿ. ನಿಮ್ಗೆ ಇಷ್ಟ ಇದ್ದರೆ, ಇಷ್ಟ ಇದೆ ಅಕ್ಕ ನೀವು ಮಾಡಿ ಅಂತ ಹೇಳಿದರೆ ನಾನು ಮಾಡ್ತೀನಿ. ನನ್ನ ಮಾತು, ನನ್ನ ಒಂದು ಕೆಲವೊಂದು ವೀಡಿಯೋಸು ಒಂದು 4 ಜನಕ್ಕೆ ಯೂಸ್ ಆದರೆ ನಂಗೆ ಅಷ್ಟೇ ಸಾಕು. ಇವಾಗ ನೋಡಿ, ನಾನು ಒಂದು ಸ್ಟೋರೇಜ್ ಬಾಕ್ಸ್ ಏನು ತಂದು ಇಟ್ಕೊಂಡಿದ್ನೋ ಅದರಲ್ಲೇ ಇವಾಗ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಅರಶಿನ ಮತ್ತು ಮಸಾಲೆ ಐಟಮ್ ಇದಿಷ್ಟನ್ನು ನಾನು ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಒಂದು ಬಾಕ್ಸ್ನ ತೆಗೆದುಬಿಟ್ರೆ ಸಾಕು, ಒಗ್ಗರಣೆಗೆ ನನಗೆ ಏನು ಬೇಕು ಅದೆಲ್ಲ ಸಿಕ್ಬಿಡುತ್ತೆ. ಇನ್ನು ಕರಿಬೇವು, ಒಣಮೆಣ್ಸಿಕಾಯಿ, ಬೆಳ್ಳುಳ್ಳಿ ಎಲ್ಲ ಹೇಗಿದ್ರು ಗ್ಯಾಸ್ ಸ್ಟವ್ ಕೆಳಗಡೆನೇ ಇರುತ್ತಲ್ವ, ಏನೂ ನನಗೆ ಭಯ ಇಲ್ಲ. ಹಾಗಾಗಿ ಅಲ್ಲಿ ಫಾಸ್ಟಾಗಿ ತಕ್ಕೊಂಡು ಎಲ್ಲ ಮಾಡ್ಕೋತೀನಿ. ಮತ್ತು ಇವಾಗ ಬಾಕ್ಸಲ್ಲಿ ಕೂಡ ಎಲ್ಲ ದಿನಸಿ ಸಾಮಾನನ್ನ ಕ್ಲೀನ್ ಮಾಡಿ ಹಾಕ್ಕೊಂಡಿದ್ದೀನಿ. ಕಡಲೆಕಾಳು ಮತ್ತು ಇದು ಕಡ್ಲಿ, ನಮ್ಮ ಕಡೆ ಎಲ್ಲ ಕಡ್ಲಿ ಅಂತೀವಿ, ಕೆಲವೊಂದು ಕಡೆ ಹುರಿಗಡ್ಲೆ ಅಂತಾರಲ್ಲ ಅದು. ಆಮೇಲೆ ಶೇಂಗಾ, ಅದಾದಮೇಲೆ ಇದರಲ್ಲಿ ಡ್ರೈ ಫ್ರೂಟ್ಸು, ನನ್ನ ಮಕ್ಕಳಿಗೋಸ್ಕರ ಡ್ರೈ ಫ್ರೂಟ್ಸು ಸ್ವಲ್ಪ ಖಾಲಿಯಾಗಿದೆ. ದ್ರಾಕ್ಷಿ ಮತ್ತು ಸ್ವಲ್ಪ ಗೋಡಂಬಿ, ಬಾದಾಮಿ ಇತ್ತು, ಅದನ್ನು ಈ ರೀತಿ ಒಂದು ಬಾಕ್ಸಲ್ಲಿ ಹಾಕಿಟ್ಟಿದ್ದೀನಿ. ಹಾಗೆ ಕೆಲವೊಂದಷ್ಟು ಕಾಳುಗಳು ಕೂಡ ಮನೆಯಲ್ಲೇ ಒಂದು ಸ್ವಲ್ಪ ಮಿಕ್ಕಿದ್ವು, ಅದನ್ನು ಕೂಡ ಕ್ಲೀನ್ ಮಾಡಿ ಒಂದು ಬಾಕ್ಸಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಇನ್ನೂ ಸ್ವಲ್ಪ ರೇಷನ್ ಎಲ್ಲ ಉಳಿದಿತ್ತು, ಅದನ್ನು ಕೂಡ ತೆಗೆದು ಒಂದು ಬಾಕ್ಸಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಇವಾಗ ಇದು ಬೇಳೆ, ಅಂದರೆ ನಾವು ಡೈಲಿ ಯೂಸ್ ಮಾಡ್ತೀವಲ್ವ ಬೇಳೆ, ಆದರೆ ಬೇಳೆ ರೇಟ್ ತುಂಬಾ ರೇಟ್ ಆಗಿಬಿಟ್ಟಿದೆ. ಎಲ್ಲ ದಿನಸಿ ಸಾಮಾನು ಕೊಂಡೋಕ್ಕೆ ಆಗಲ್ಲ, ಅಷ್ಟೊಂದು ರೇಟ್ ಆಗಿಬಿಟ್ಟಿದ್ದವು. ಮತ್ತು ಮಿಕ್ಕಿರೋಂಥ ರೇಷನ್ ಇದರಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ ನೋಡಿ, ಕವರಲ್ಲಿ ಹಾಗೆ ಇಟ್ಟಿದ್ದೀನಿ. ಮಸಾಲೆ ಐಟಮು ಮತ್ತು ಹಾಗೆ ಪಾಸ್ತಾ, ಆಮೇಲೆ ಹುರುಳಿಕಾಳು, ಅದಾದಮೇಲೆ ಕಡಲೆಬೇಳೆ, ಈ ರೀತಿ ಮಿಕ್ಕಿರುವಂಥ ದಿನಸಿ ಐಟಮ್ಗಳನ್ನ, ಕಾಳುಗಳನ್ನ ಈ ಒಂದು ಬಾಕ್ಸಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಅದ್ಮೇಲೆ ಇನ್ನೊಂದು ಏನಂದರೆ, ಅರಿಶಿನ ನಾವು ಜಾಸ್ತಿ ತಂದಾಗ ಅದು ಕೆಡಬಾರ್ದು ಅಂದರೆ ಅದರಲ್ಲಿ ಒಂದು ಸ್ವಲ್ಪ ಲವಂಗನ ಹಾಕಿ ಇಡೋದ್ರಿಂದ ಅರಿಶಿನ ಅನ್ನೋದು ಕೆಡಲ್ಲ, ಹುಳ ಹತ್ತಲ್ಲ. ಇದೇನೆಂದರೆ ಆಳ್ವಿ ಬೀಜ ಅಂತೀವಲ್ವ, ಅದನ್ನು ತರಿಸಿದ್ದೀನಿ. ತುಂಬ ನನಗೆ ಸೊಂಟ ನೋವು, ಬೆನ್ನು ಅನ್ನೋದು ಬರ್ತಾಯಿದೆ. ಮತ್ತು ಅಮ್ಮಂಗೂ ಕೂಡ ತುಂಬ ಪೇನ್ಸ್ ಅನ್ನೋದು ಯಾಕೋ ಬರ್ತಾಯಿದೆ, ಮಂಡಿ ನೋವು, ಸೊಂಟ ನೋವು, ಬೆನ್ನು ನೋವೆಲ್ಲ. ಹಾಗಾಗಿ ಇದನ್ನು ಕೂಡ ತರಿಸಿದ್ದೀನಿ, ನಮ್ಮ ಮನೆಯವ್ರು ತೊಗೊಂಬಂದು ಕೊಟ್ಟರು. ಇದನ್ನು ಇವಾಗ ರಾತ್ರಿ ನೆನೆ ಹಾಕಿಬಿಟ್ಟು ನಾವು ಬೆಳಗ್ಗೆ ಇದನ್ನು ಕುದಿಸ್ಕೊಂಡು ಅದರಲ್ಲಿ ಸ್ವಲ್ಪ ತುಪ್ಪ ಹಾಕ್ಕೊಂಡು ನಾವು ಕುಡಿಯೋದ್ರಿಂದ ನಮ್ಗೆ ಸೊಂಟ ಅನ್ನೋದು ಗಟ್ಟಿ ಇರುತ್ತೆ. ಇದನ್ನು ಯಾವಾಗ ಕೊಡ್ತಾರೆ ಅಂದರೆ ಡೆಲಿವರಿ ಆದಾಗ ಮತ್ತು ಮಕ್ಕಳು ಋತುಮತಿ ಆಗಿರ್ತಾರಲ್ವ, ಆ ಟೈಮಲ್ಲಿ ಕೊಡ್ತಾರೆ. ಇವಾಗೂ ಕೂಡ ಕುಡಿಬೋದು, ಏನೂ ಪ್ರಾಬ್ಲಮ್ ಇಲ್ಲ, ತುಂಬ ಒಳ್ಳೆಯದಿದು. ಅದಾದಮೇಲೆ ನೋಡಿ, ಇವಾಗೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಲ್ಲ, ಅದನ್ನೆಲ್ಲ ತೆಗ್ದಿಟ್ಕೋಬೇಕು. ಇದರಲ್ಲಿ ಏನಂದರೆ ಬೆಲ್ಲ, ಕಡಲೆ ಹಿಟ್ಟು ಮತ್ತು ಸಕ್ಕರೆ, ಅದಾದಮೇಲೆ ಗೋಧಿ ಹಿಟ್ಟು, ಇಡ್ಲಿ ರವೆ, ಇದನ್ನು ಇದರಲ್ಲಿ ಹಾಕಿಟ್ಕೊಂಡಿದ್ದೀನಿ. ಯಾಕಂದರೆ ಸ್ವಲ್ಪ ದೊಡ್ಡ ಪ್ಯಾಕೆಟ್ಸ್ ಆಗುತ್ತಲ್ವ, ಹಂಗಾಗಿ ಅದರಲ್ಲಿ ಹಾಕಿಟ್ಕೊಂಡಿದ್ದೀನಿ. ಮತ್ತು ಇವಾಗ ಒಂದು ಸ್ವಲ್ಪ ಹುಣ್ಸೆಹಣ್ಣೆಲ್ಲ ಇದ್ವು, ಅದನ್ನು ಕೂಡ ಇವಾಗ ಎತ್ತಿಕ್ಬೇಕು. ಅಮ್ಮ ಹುಣ್ಸೆಹಣ್ಣು ಅದನ್ನೆಲ್ಲ ತೊಗೊಂಬಂದಿದ್ರು. ಇವಾಗ ನೋಡಿ, ಹುಣ್ಸೆಹಣ್ಣನ್ನು ಈ ಬಾಕ್ಸಲ್ಲಿ ಹಾಕಿ ಇಟ್ಟಿದ್ವಿ. ಇದು ಸ್ವಲ್ಪ ಇದೆ, ಬಟ್ ಹುಣ್ಸೆಹಣ್ಣು ಸ್ವಲ್ಪ ಇನ್ನೊಂದು ಬ್ಯಾಗ್ ಕವರಲ್ಲಿ ತುಂಬ ಜಾಸ್ತಿ ಇದೆ ಅಲ್ಲ, ಅದು ಇದರಲ್ಲಿ ಆಗಲಿಲ್ಲ. ಆಗುತ್ತೇನೋ ಅಂತ ಅಂದ್ಕೊಂಡು ಇದೇ ಬಾಕ್ಸಲ್ಲಿ ಇಕ್ಕೋಣ ಅಂತ ನೋಡಿದೆ, ಆದರೆ ಆಗಲಿಲ್ಲ. ಮಾರ್ಕೆಟ್ಗೆ ಹೋಗಿದ್ರು ಇವತ್ತು, ಹೋಗಿ ತೊಗೊಂಬಂದ್ರು ಅದನ್ನು ಹುಣ್ಸೆಹಣ್ಣು ಅದನ್ನೆಲ್ಲ. ಮತ್ತು ಆಗಲಿಲ್ಲಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ನಾನು ಬಾಕ್ಸ್ನ ಚೇಂಜ್ ಮಾಡಿದೆ.
ಹುಣಸೆಹಣ್ಣು ಒಂದಿದ್ದರೆ ಸಾಕು ನಮಗೆ. ಆ ಚಿತ್ರಾನ್ನಕ್ಕೆ ಯೂಸ್ ಮಾಡ್ಕೋಬೋದು, ಪುಳಿಯೋಗರೆ ಗೊಜ್ಜಿಗೂ ಯೂಸ್ ಮಾಡ್ಕೋಬೋದು, ಸಾಂಬಾರಿಗೆ ಯೂಸ್ ಮಾಡ್ಕೋಬೋದು, ಚಟ್ನಿಗೆ ಯೂಸ್ ಮಾಡ್ಕೋಬೋದು. ಆಮೇಲೆ ಹುಣಸೆಹಣ್ಣಿನ ಚಟ್ನಿ ಅಂತ ಮಾಡ್ತೀವಲ್ವ, ಅದಕ್ಕೆ ಯೂಸ್ ಮಾಡ್ಕೋಬೋದು, ಹುಣಸೆ ಹಿಂಡಿಗೆ ಯೂಸ್ ಮಾಡ್ಕೋಬೋದು. ಆಮೇಲೆ ನಾವು ಚಿಕ್ಕವರಿದ್ದಾಗ ತಿಂತಿದ್ವಲ್ಲ ಹುಣಸೆ ಹಣ್ಣಿಂದು ಲಾಲಿಪಾಪ್ ಥರ ಮಾಡ್ಕೊಂಡು, ಅದಕ್ಕೂ ಕೂಡ ನಾವು ಯೂಸ್ ಮಾಡ್ಕೋಬೋದು. ಮೇನ್ ಅಡುಗೆಗೂ ಕೂಡ ನಾವೆಲ್ಲ ಯೂಸ್ ಮಾಡ್ಕೋಬೋದು. ಹಾಗಾಗಿ ಹುಣಸೆಹಣ್ಣನ್ನು ಜಾಸ್ತಿ ತೊಗೊಂಬಂದಿರ್ತೀವಿ. ಮತ್ತು ಇನ್ನೊಂದು ಏನಂದರೆ, ಹುಣಸೆಹಣ್ಣು ಹಾಳಾಗಬಾರ್ದಂದರೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಅದ್ರ ಮೇಲ್ಗಡೆ ಹುಣಸೆಹಣ್ಣು ಇಡೋದ್ರಿಂದ ಹಾಳಾಗೋದಿಲ್ಲ. ಮತ್ತು ಇನ್ನೊಂದು ಏನಂದರೆ, ಮೇನು ಹುಣಸೆಹಣ್ಣು ಸ್ಟೋರ್ ಮಾಡಬೇಕಾದ್ರೆ ಅದರೊಳಗಡೆ ಇರೋಂಥ ಬೀಜನ ನಾವು ಫಸ್ಟು ಕ್ಲೀನಾಗಿ ತೆಗಿಬೇಕು. ಒಂದು ಬೀಜ ಇದ್ದರೂ ಕೂಡ ಅದು ಹುಳ ಬರುತ್ತೆ, ಹುಳ ಆಗುತ್ತೆ, ನಾವು ವರ್ಷಾನುಗಟ್ಟಲೆ ಇಡೋದಕ್ಕಾಗಲ್ಲ. ಹಾಗಾಗಿ ಹುಣಸೆಹಣ್ಣನ್ನು ನಾವು ಕ್ಲೀನ್ ಮಾಡೋ ಟೈಮಲ್ಲೇ ನೋಡಿಕೊಂಡು ಬೀಜ ಇದೆಯೋ ಇಲ್ವೋ, ಅಥವಾ ಮಾರ್ಕೆಟಿಂದ ತಂದರೂ ಸಹ ಒಂದು ಸಲ ನಾವು ಅದನ್ನು ಚೆಕ್ ಮಾಡ್ಕೋಬೇಕು. ಹುಣಸೆಹಣ್ಣಲ್ಲಿ ಬೀಜ ಇದ್ದರೆ ಅದನ್ನು ತೆಗ್ದಿಕ್ಬಿಟ್ಟು ನಾವು ಹುಣಸೆಹಣ್ಣನ್ನು ಸ್ಟೋರ್ ಮಾಡ್ಕೋಬೋದು. ಫ್ರಿಜ್ ಇದ್ದರೆ ಫ್ರಿಜ್ಜಲ್ಲಿ ಇಟ್ಟರೆ ಏನೂ ಆಗಲ್ಲ. ಈ ರೀತಿ ನಾವು ಹೊರಗಡೆ ಇಡಬೇಕಾದ್ರೆ ಹುಣಸೆಹಣ್ಣಲ್ಲಿ ಮಾತ್ರ ಬೀಜ ಇರಬಾರ್ದು. ಬೀಜ ಇದ್ದರೆ ನಿಮಗೆ ಹುಣಸೆಹಣ್ಣು ಕೆಡುತ್ತೆ. ಮತ್ತು ಇನ್ನೊಂದು ಏನಂದರೆ, ಉಪ್ಪು ಹಾಕದೇ ಇದ್ದರೂ ಕೂಡ ನಡೀತೆ. ಅವಾಗ ಹುಣಸೆಹಣ್ಣಲ್ಲಿ ಬೀಜ ಏನು ನಾವು ನೀಟಾಗಿ ತೆಗೆದು ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಆ ಹುಣಸೆಹಣ್ಣು ಕೆಡೋದಿಲ್ಲ. ಮೇನ್ ಅದೇ ಪ್ರಾಬ್ಲಮ್ ನಾವು ಮಾಡೋದು. ಎಲ್ಲೋ ಒಂದು ಚಿಕ್ಕ ಬೀಜ ಇರುತ್ತೆ, ಅದರಿಂದನೇ ಹುಣಸೆಹಣ್ಣೆಲ್ಲ ಕೆಟ್ಟೋಗುತ್ತೆ. ಅದನ್ನು ಸ್ವಲ್ಪ ನೀಟಾಗಿ ನೋಡಿ ನಾವು ಟೈಮ್ ಕೊಟ್ಬಿಟ್ಟು ಅದನ್ನೆಲ್ಲ ಕ್ಲೀನಾಗಿ ಮಾಡಿ ಇಟ್ಕೊಂಬಿಟ್ರೆ ನಮಗೆ ವರ್ಷಾನುಗಟ್ಟಲೆ ನಾವು ಇದನ್ನು ಯೂಸ್ ಮಾಡ್ಕೋಬೋದು, ಕೆಡೋದಿಲ್ಲ, ಏನೂ ಆಗೋದಿಲ್ಲ. ಹುಣಸೆಹಣ್ಣನ್ನು ನಾವು ಪಾತ್ರೆ ತೊಳೆಯೋಕ್ಕೆ ಸಮೇತಕ್ಕೆ ಯೂಸ್ ಮಾಡ್ತೀವಿ, ದೇವ್ರ ಸಾಮಾನು ತೊಳೆಯೋದಕ್ಕೆ, ದೇವ್ರ ವಿಗ್ರಹ ತೊಳೆಯೋದಕ್ಕೆಲ್ಲ ಯೂಸ್ ಮಾಡ್ಕೋತೀವಲ್ವ. ಹುಣಸೆಹಣ್ಣು ಎಲ್ಲ ಇದಕ್ಕೂ ಕೂಡ ನಾವು ಯೂಸ್ ಮಾಡ್ಕೋತೀವಿ, ಅಂದರೆ ಅಡುಗೆಗೂ ಪಾತ್ರೆ ತೊಳೆಯೋದಕ್ಕೂ ಎಲ್ಲದಕ್ಕೂ ಯೂಸ್ ಮಾಡ್ಕೋತೀವಿ. ಹಾಗಾಗಿ ಸ್ವಲ್ಪ ಹುಣಸೆಹಣ್ಣನ್ನು ಜಾಸ್ತಿ ತಂದಿಟ್ಕೊಂಡಿದ್ದೀವಿ. ಹೀಗೆ ಹೇಗಿದ್ದರೂ ಸೀಸನ್ ಅಲ್ವಾ, ಹುಣಸೆಹಣ್ಣೆಲ್ಲ ಬಿಡಿಸಿ ಒಡೆದು ಎಲ್ಲ ಕ್ಲೀನ್ ಮಾಡ್ತಾ ಇದ್ರು. ಅದು ಜ್ಯೂಸ್ ಸ್ಕೂಲ್ ಪಕ್ಕದಲ್ಲೇ ಅಲ್ಲಿ ಕ್ಲೀನ್ ಮಾಡ್ತಾರೆ. ಫೈನಲಿ ನಾನು ಏನು ಎಲ್ಲ ಜೋಡಿಸೋದಿತ್ತು ಎಲ್ಲ ಜೋಡಿಸಿದ್ದೀನಿ. ಈ ಬಾಕ್ಸಲ್ಲಿ ಇವಾಗ ಪುಳಿಯೋಗರೆ ಪ್ಯಾಕೆಟ್ಸು ಹಾಗೆ ಬೂಸ್ಟ್ ಪ್ಯಾಕೆಟ್ಗಳೆಲ್ಲ ಇದ್ವಲ್ಲ, ಅದನ್ನೆಲ್ಲ ಹಾಕ್ಬಿಟ್ಟು ಇದನ್ನು ಎತ್ತಿಟ್ಬಿಟ್ರೆ ನನ್ನ ಕೆಲಸ ಮುಗೀತು. ಇಷ್ಟು ಇವತ್ತಿನ ವೀಡಿಯೋ.